ಸ್ನೇಹಿತರೆ ನಮಸ್ಕಾರ, ನಮ್ಮ ನಾಡು ನುಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಶ್ರೀ ಸದ್ಗುರು ಚರಿತ ಲೀಲಾಮೃತದ ನಾಲ್ಕನೇ ಅಧ್ಯಾಯದಲ್ಲಿ ಶ್ರೀ ದತ್ತಾತ್ರೇಯರ ಜನನ ಹೇಗೆ ಆಯಿತು ಅಂತ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅಧ್ಯಾಯ ನಾಲ್ಕು. ದತ್ತಾತ್ರೇಯರೇ ತ್ರಿಮೂರ್ತಿಗಳಾಗಿ ಅತ್ರಿ ಅನಸೂಯೆಗೆ ಮಕ್ಕಳಾಗಿ ಜನಿಸಿದ್ದು. ದೂರ್ವಾಸ ಶಾಪಕ್ಕೆ ಕಾಲ ಬಂದಿರಲಾಗಿ ಅತ್ರಿ ಅನಸೂಯೆಗೆ ತ್ರಿಮೂರ್ತಿಗಳು ಸುತರಾಗಿ ಮತ್ತೆ ಮತ್ತೆ ಹುಟ್ಟಿ ಭುವಿಯ ಸದ್ಗುರುಗಳಾಗಿ ಧರೆಯ ಬೆಳಗಿದ ಕಥೆಯ ಸಿದ್ಧರು ಹೇಳಿದರು. ಸಿದ್ಧರು ತಿಳಿಸುತ್ತಾ ಸೃಷ್ಟಿಯ ಕಥೆಯ ಜಲಮಯ ಜಗತ್ತು ಹರಿಯಿಂದ ಬ್ರಹ್ಮಾಂಡವಾಗಿ, ಬ್ರಹ್ಮನಿಂದ ಇಬ್ಬಗೆಯ ಆಕಾಶ ಭೂಮಿಗಳಾಗಿ ಲೋಕಗಳು ದಿಕ್ಕುಗಳು ಸೃಷ್ಟಿಯಾಯಿತೆಂದರು. ಮಾನಸಪುತ್ರರಲ್ಲಿ ಅತ್ರಿಯು ಒಬ್ಬನೆನ್ನುತ್ತ ಮಹಾಮುನಿ ಅತ್ರಿ ಸತಿ ಅನಸೂಯ ಎಂದರು. ನಿಷ್ಠೆಯಲ್ಲಿ ಪಾತಿವ್ರತ್ಯ ಅನುಸರಿಸುತ್ತಿರಲು ಜಗವೆಲ್ಲ ಕೊಂಡಾಡಿತು ಸತಿಪತಿಯರ ಎದುರು. ಮಹಾಪತಿವ್ರತೆಯ ಸೇವೆ ಸತ್ಕಾರ್ಯಕ್ಕೆ ಇಂದ್ರನೂ ಬೆದರಿದನು. ತನ್ನ ಸ್ಥಾನಕ್ಕೆ ಚ್ಯುತಿ ಎಂದು ತ್ರಿಮೂರ್ತಿಗಳ ಕಂಡು ಕೈ ಮುಗಿದು ಬೇಡುತ್ತಾ ಸಾಧ್ವಿಯಿಂದ ಸ್ವರ್ಗವ ಕಾಪಾಡಿ ಎಂದನು. ಪಾತಿವ್ರತ್ಯದ ಪ್ರಭಾವ ತಿಳಿಸುತ್ತಾ ಸೂರ್ಯ ಅಗ್ನಿಗಳು ತಂಪಾಗಿಹರೆಂದು, ಭೂದೇವಿ ಮೃದುವಾಗಿ ವಾಯುವು ಮಂದವಾಗಿ ದಿಕ್ಪಾಲಕರೇ ಬೆದರಿ ಭಯದಲ್ಲಿರುವರೆಂದನು. ಇಂದ್ರನ ಕೋರಿಕೆಗೆ ತ್ರಿಮೂರ್ತಿಗಳು ಒಪ್ಪಿ ಧರೆಗೆ ಇಳಿದರು. ಸಾಧ್ವಿಯ ಪರೀಕ್ಷಿಸೆ ತಾಯಿ ಭಿಕ್ಷೆ ಎಂದು ಅನಸೂಯೆಯಲಿ ಬೇಡಿರಲು ಕ್ಷಣಮಾತ್ರದಲ್ಲಿ ಆಹಾರ ಅಣಿ ಮಾಡಿದಳು. ಮುನಿಗಾಗಿ ಕಾಯದೆ ಭಿಕ್ಷೆ ಬೇಗ ಎನ್ನಲು ತಂದಳು ಆಹಾರ ಮಹಾಸತಿ ಅನಸೂಯ. ಇಚ್ಛಾಭೋಜನವೆಂದು ಪರೀಕ್ಷೆಗೆ ಒಡ್ಡುತ್ತಾ ನಗ್ನ ರೂಪದಲ್ಲಿ ತಾಯಿ ಉಣಬಡಿಸೆಂದರು. ಪತಿಯನ್ನು ನೆನೆಯುತ್ತಾ ಮನದಲ್ಲಿ ಸ್ಮರಿಸುತ್ತಾ ತಾಯೆಂದು ಕರೆದ ಇವರ ನನ್ನ ಮಕ್ಕಳೆಂತೆಂದಳು. ನಗ್ನಳಾಗಿ ಬಂದು ನೋಡೆ ಮುದ್ದು ಮಕ್ಕಳಿರಲು ತಾಯಿಯಂತೆ ಬಿಗಿದಪ್ಪಿ ಮೊಲೆಯ ಉಣಿಸಿದಳು. ಮೂರೂ ಮಕ್ಕಳ ಹಸಿವನ್ನು ನೀಗಿಸಿ ಜೋಲಿಯಲ್ಲಿ ಮಲಗಿಸಿ ಜೋಗುಳ ಹಾಡುತ್ತಿರಲು ತನ್ನ ದಿವ್ಯಜ್ಞಾನದಿ ಬಂದ ಮುನಿ ಅರಿಯಲು ಜಗದೊಡೆಯರ ಕಂಡು ಕೈಯೆನೆ ಮುಗಿದನು. ಪತಿಗೆ ಅನಸೂಯೆಯು ವಿಷಯ ವಿವರಿಸಲು ನಿನ್ನ ಪರೀಕ್ಷಿಸೆ ಬಂದ ತ್ರಿಮೂರ್ತಿಗಳೆಂದನು. ಪಾತಿವ್ರತ್ಯ ಶಕ್ತಿಗೆ ಮಕ್ಕಳಾಗಿರಲಾಗಿ ಮುದ್ದು ಮೂರು ಮಕ್ಕಳಿಗೆ ನಮಿಸಿ ಶರಣಾದರು. ಪ್ರಕಟಗೊಂಡ ತ್ರಿಮೂರ್ತಿಗಳು ವರವ ಬೇಡು ಎನ್ನಲು ಪತಿಯ ವಿನಂತಿಸಿ ಮನದಾಸೆ ತಿಳಿಸಿದಳು. ತಾಯೆಂದು ಕರೆದ ಇವರು ನನ್ನ ಮಕ್ಕಳಾಗಲೆಂದು ಒಪ್ಪಿ ಹರಸಿ ನಡೆದರು ಜಗದ ಒಡೆಯರು. ಪಾತಿವ್ರತ್ಯ ಶಕ್ತಿಗೆ ಒಡೆಯರು ತಲೆಬಾಗಿರಲು ಜೋಲಿಯಲ್ಲಿ ಮಲಗಿದ್ದವು ತ್ರಿಮೂರ್ತಿ ರೂಪಿಗಳು. ದತ್ತ ದೂರ್ವಾಸ ಚಂದ್ರನಾಮದಿಂದ ಬೆಳೆದರು ಬೆಳಗಲು ಧರೆಯ ಹರಿಹರ ಬ್ರಹ್ಮರು. ತಪವಗೈಯೇ ದೂರ್ವಾಸ ಅಡವಿಗೆ ನಡೆದಿರಲು ಚಂದ್ರನಾಗಿ ಬೆಳಗುವೆ ಎನ್ನುತ್ತಾ ಚಂದ್ರಲೋಕಕ್ಕೆ ನಡೆದನು. ತ್ರಿಮೂರ್ತಿ ಗುಣದಲ್ಲಿ ಧರ್ಮವ ಸಾರಲು ಉಳಿದರು ದತ್ತರು ಮಾತಾಪಿತರೊಂದಿಗೆ.
ಅಧ್ಯಾಯ ಐದು. ಸಾಧ್ವಿ ಸುಮತಿಯ ಶ್ರದ್ಧೆಗೆ ಒಲಿದ ದತ್ತಾತ್ರೇಯರು. ಭಗವಂತನ ಅವತಾರಗಳು ಭಕ್ತರ ಕಾಯ್ದಂತೆ ಗುರುವು ಅವತರಿಸಿದರು ಅಜ್ಞಾನ ತೊಲಗಿಸಲು. ಕಲಿಯು ಬ್ರಾಹ್ಮಣರ ಆಚಾರಹೀನರ ಮಾಡೆ ಪೀಠಾಪುರವು ಕಾದಿತ್ತು ಅವತಾರಿಯ ಜನನಕ್ಕೆ. ಆಪಾಳ ರಾಜ ಬ್ರಾಹ್ಮಣನು ಪೀಠಾಪುರದಲ್ಲಿ ಸತಿ ಸುಮತಿಯೊಂದಿಗೆ ಪಿತೃಶ್ರಾದ್ದ ಮಾಡಿದ್ದನು. ಭಿಕ್ಷೆಯ ಬೇಡುತ್ತ ವೇಷಿತ ದತ್ತರು ಬರಲು ವಿಪ್ರ ಊಟಕ್ಕೂ ಮುನ್ನ ಸತಿ ಭಿಕ್ಷೆ ನೀಡಿದಳು. ಸಾಧ್ವಿಯ ಶ್ರದ್ಧೆಗೆ ನಿಜರೂಪ ತೋರಿ ಇಚ್ಛಿತ ವರವನು ಬೇಡು ತಾಯಿ ಎಂದರು. ಹುಟ್ಟುವುದು ಸಾಯುತ್ತಲಿರಲು ಉಳಿದಿರುವುದು ಊನವಿರಲು ತಾಯೆಂದಳು ನಿನ್ನಂತಹ ಸಂತಾನ ಬೇಕೆಂದಳು. ಇಚ್ಛೆಯ ಅರಿಯುತ ಸಾಧ್ವಿಯ ಹರಸುತ ಎಚ್ಚರಿಕೆ ಇತ್ತರು. ಅವನಿಚ್ಛೆಗೆ ನಡೆಯೆಂದು ದುಃಖ ಕಳೆವ ಜ್ಞಾನಿ ಎನ್ನುತ ಕಣ್ಣಿಂದ ಮಾಯವಾಗೆ ಬಂದೊಡನೆ ವಿವರಿಸಲು ಆಪಳನು ಒಪ್ಪಿದನು. ಊಟಕ್ಕೂ ಮುನ್ನ ಭಿಕ್ಷೆಗೆ ಸುಮತಿ ಚಿಂತಿಸಿರಲು ವಿಷ್ಣುವೇ ದತ್ತರಾಗಿರೆ ಪಿತೃಗಳು ತೃಪ್ತರಾಗಿರೆಂದನು. ಜನುಮ ಸಾರ್ಥಕವೆಂದು ಮಾಡಿದುದು ಸರಿಯೆಂದು ಸ್ಮರಣೆಯಲಿ ಕಾಲ ಕಳೆಯುತ್ತ ಗಳಿಗೆಗಾಗಿ ಕಾದರು. ಮುಂದೆ ದತ್ತಾತ್ರೇಯರು ಶ್ರೀಪಾದ ಶ್ರೀವಲ್ಲಭರಾಗಿ ನಡೆದಿದ್ದು. ನವಮಾಸ ತುಂಬಿರಲು ಗಂಡು ಮಗು ಜನಿಸಿರಲು ದತ್ತರೇ ಅವನೆಂದು ಹಿರಿಹಿರಿ ಹಿಗ್ಗಿದರು. ಬ್ರಾಹ್ಮಣರ ಕರೆಸಿ ಜಾತಕವ ತೋರಿಸೆ ಜಗದ್ಗುರು ಜಾತಕವೆಂದು ಕೈಮುಗಿದು ಹೋದರು. ಶ್ರೀಪಾದನಾಮದಿ ಏಳು ವರ್ಷ ಕಳೆಯೇ ಉಪನಯನ ವಿಧಿಯ ಇಚ್ಛೆಯಂತೆ ನಡೆಸಿದರು. ಗಾಯತ್ರಿ ಉಪದೇಶ ಕರ್ಣಕ್ಕೆ ಸೋಕಿರಲು ವೇದಘೋಷ ಮೊಳಗಿತು ಶ್ರೀಪಾದನ ಬಾಯಿಂದ. ವೇದಾಂತ ವ್ಯಾಕರಣಕ್ಕೆ ವಿಧಿವಿಧಾನಗಳ ರೀತಿಯ ಹೇಳಿರಲು ವಿಪ್ರರು ಬೆರಗಾದರು ಅವತಾರಿ ಪುರುಷ ಬ್ರಹ್ಮಜ್ಞಾನಿ ಇವನೆಂದು ಶ್ರೀಪಾದನ ಜ್ಞಾನಕ್ಕೆ ಎಲ್ಲ ಶರಣಾದರು. ಹದಿನಾರು ತುಂಬಿರಲು ವಿವಾಹ ಎಂದಿರಲು ವೈರಾಗ್ಯ ಸ್ತ್ರೀಯೇ ಎನ್ನ ಸತಿ ಎಂದನು. ಹೆತ್ತವರ ಹಲುಬುತ ಚಿತ್ತ ಚಿಂತಿಸುತ್ತಿರಲು ಶ್ರೀವಲ್ಲಭನಾಗಿ ಹೊರಟಿಹೆ ಎಂದನು. ಮೋಹ ಕಳೆಯದಾಗಿ ಬಂಧ ಬಿಡಿಸದಾಗಿ ಅವತಾರಿ ಸುತಗೆ ಎದುರು ಆಡದಾದರು. ಮುಪ್ಪಿನ ಕಾಲಕ್ಕೆ ಗತಿಯಾರು ಎನ್ನುತ್ತ ದುಃಖಿತ ತಾಯಿ ಮೂರ್ಛಿತಳಾದಳು. ಮಾತಿಗೆ ಮನಕರಗಿ ಕರುಣೆಯು ಮೂಡಿ ಕುರುಡ ಕಂಡನು ಕುಂಟ ನಡೆದಾಡಿದನು. ಸುಜ್ಞಾನಿಗಳ ಮಾಡಿ ಬಾಯ್ತುಂಬ ಹರಸಿ ಕಾಣದಾದರು ಕ್ಷಣಕ್ಕೆ ಶ್ರೀಪಾದ ಶ್ರೀವಲ್ಲಭರು. ಕಾಶಿಯಲ್ಲಿ ಗೌಪ್ಯವಿದ್ದು ಬದರಿಗೆ ಬಂದು ಮಾಡುತ್ತ ಯಾತ್ರೆಯ ದೀಕ್ಷೆಗಳ ಇತ್ತರು. ಮುಂದೆ ದಕ್ಷಿಣಕ್ಕೆ ನಡೆದು ಮಹಾಬಲನಿರುವ ಗೋಕರ್ಣಕ್ಕೆ ಗೌಪ್ಯದಿ ನೆಲೆಸಿ ಶಿಷ್ಯರ ಬೆಳೆಸಿದರು. ಗೋಕರ್ಣಸ್ಥಾನವು ಶಿವನ ಸಾನ್ನಿಧಾನವು, ಶಿವನ ಆತ್ಮಲಿಂಗ ಇರುವ ಅತಿ ಪುಣ್ಯಕ್ಷೇತ್ರವು. ಪಾಪಗಳು ಕಳೆದಿಹ ಶಿವನ ದಿವ್ಯ ನೆಲೆಯೆಂದು ಸಿದ್ಧರು ಹೇಳಿದರು ಗೋಕರ್ಣ ಕ್ಷೇತ್ರ ಮಹಿಮೆಯನು.
ಶ್ರೀ ಸದ್ಗುರು ಚರಿತ ಲೀಲಾಮೃತ ಐದನೇ ಅಧ್ಯಾಯ ಸಂಪೂರ್ಣ. ಸ್ನೇಹಿತರೆ, ಸದ್ಗುರು ಚರಿತ ಲೀಲಾಮೃತ ಪುಸ್ತಕವು ನಿಮಗೆ ಬೇಕಾಗಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ದೂರವಾಣಿ ಸಂಖ್ಯೆಯನ್ನು ನೀಡಲಾಗಿದೆ. ಅದನ್ನು ಸಂಪರ್ಕಿಸಿ ನೀವು ಪುಸ್ತಕವನ್ನು ಪಡೆಯಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.